ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಮಾದಿಗರ ಸಂಘದ ಅಧ್ಯಕ್ಷರು ಬಂದವರು, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಮಾದಿಗ ಪರವಾಗಿ ಬಂದಿರತಕ್ಕಂಥ ನಾಯಕರು ಅವರು ರಾಷ್ಟ್ರೀಯ ನಾಯಕರು ಮಂದಕೃಷ್ಣ ಮಾದಿಗ ಅಂತಂತೇಳಿ ಹೈದ್ರಾಬಾದಿಂದ ಬಂದಿದ್ದಾರೆ. ಯಾಕಂದರೆ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮಗೆ ಮಾದಿಗರಿಗೆ ಅಧಿಕಾರ ದಕ್ಕಲಿಲ್ಲ ಮತ್ತು ಒಳ ಮೀಸಲಾತಿ ಜಾರಿ ಆಗ್ತಾ ಇಲ್ಲ, ವಿಳಂಬ ಧೋರಣೆಯನ್ನು ಅನಿಸ್ತಾ ಇರ್ತಾ ಇದ್ದಾರೆ. ಈಗಾಗಲೇ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಎರಡು ರಾಜ್ಯಗಳಲ್ಲಿ ಈಗ ಅವರು ನಮ್ಮ ಮಾದಿಗರಿಗೆ ದಕ್ಕಬೇಕಾದಂಥ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ ಆದೇಶ ಮಾಡಿಸಿ ಮತ್ತು ಕರ್ನಾಟಕದಲ್ಲಿ ಮಾಡ್ಕೊಡೋಕೆ ಬಂದಿದ್ದಾರೆ. ಆ ಒಂದು ವಿಚಾರದಲ್ಲಿ ನಾನು ಅವ್ರಿಗೆ ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ಮತ್ತು ಮಾದಿಗರ ಬೌದ್ಧಿಕ ವೇದಿಕೆಯಿಂದ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ನಮ್ಮ ಮಾದಿಗರ ಒಂದು ಹೋರಾಟ ಸುಮಾರು 30 ವರ್ಷಗಳ ಹೋರಾಟ. ಈ ಒಂದು ಹೋರಾಟಕ್ಕೆ ಇವತ್ತು ನಾಗಮೋಹನ್ ದಾಸರವರು ಮಧ್ಯಂತರ ವರದಿ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಆ ಮಧ್ಯಂತರ ವರದಿಯಲ್ಲಿ ಏನು ಇರಲ್ಲ ಅಲ್ಲಿ. ಏನು ಇವರು ಕಾಂತರಾಜ ಆಯೋಗ, ಹಿಂದೆ ನಡೆದಂಥ ಸದಾಶಿವ ಆಯೋಗ, ಹಾವನೂರು ವರದಿ, ಈ ವರದಿಗಳಲ್ಲೆಲ್ಲ ಏನಾಗಿರ್ತದೋ ಅದನ್ನು ತಗೊಂಡು 2011ರ ಜನಗಣತಿಯಲ್ಲಿ ಏನು ನಾವು ವರದಿ ಕೊಟ್ಟಿದ್ವೋ ಆ ವರದಿಯನ್ನು ಮಾತ್ರ ಇವ್ರು ನಾಗಮೋಹನ್ ದಾಸರು ತೊಗೊಂಡು ಅಲ್ಲಿ ಕೊಟ್ಟಿದ್ದಾರೆ ಅಷ್ಟೇ. ಇನ್ನೇನು ನಾಗಮೋಹನ್ ದಾಸರು ಏನು ಸ್ಪೆಷಲ್ಲಾಗಿ ಏನು ಇಲ್ಲಿ ಮಾಡಿ ಅಮೆಂಡ್ಮೆಂಟ್ ಮಾಡಿ ಕೊಟ್ಟಿರಲ್ಲ ಅವರು, ಯಾವುದೇ ಕಾರಣಕ್ಕೆ ಆಗಂತ ಸಾಧ್ಯವಿಲ್ಲ ಅದು. ಈಗ ಅದನ್ನು ತೊಗೊಂಡು ಏನು ಮಾಡ್ತಾರೆ ಅಂದರೆ ಇವರು ತಿರ್ಗಾ ಮತ್ತೆ ಮಾದಿಗ ಸಮುದಾಯದವರಿಗೆ ದಿಕ್ಕು ತಪ್ಪಿಸೋಕ್ಕೋಸ್ಕರ ಒಂದು 2 ತಿಂಗಳು ಟೈಮ್ ತೊಗೊತೀವಿ, ಆಮೇಲೆ ನಿಮಗೆ ಎಡ ಬಲ ಮತ್ತು ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡನನ್ನು ಪರಿಶೀಲನೆ ಮಾಡ್ತೀವಿ ಅಂತಂತೇಳಿ ಅದರಲ್ಲಿ ಇವ್ರಿಗೆ ಬೇಕಾದಂಥ ಅಧಿಕಾರಿಗಳನ್ನ ನೇಮಕ ಮಾಡಿಕೊಂಡು ಅವ್ರು ಬೇಕಾದಂಗೆ ಗೊಂದಲ ಮಾಡಿ ತಿರ್ಗಾನು ಮಾದಿಗರಿಗೆ ಇದು ಮೂರು ಪಂಗನಾಮ ಹಾಕೋ ಕೆಲಸಗಳೇ ಮಾಡ್ತಾ ಇರೋದು ಕರ್ನಾಟಕ ಸರ್ಕಾರ. ಅದು ಯಾವುದೇ ರೀತಿಯಲ್ಲಿ ಆಗಬಾರ್ದು. ಈ ಮುಂದಿನ ದಿನಗಳಲ್ಲಿ ನಮಗೇನಿನ ವ್ಯವಸ್ಥಿತವಾಗಿ ನಮಗೇನಾಗಿಲ್ಲ ಅಂದರೆ ಇವತ್ತು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ನಡೀತಾ ಇದೆ, ನಿನ್ನೆ ತಾನೇ ಇಡ್ಕರ್ ಭವನದಲ್ಲಾಗಿದೆ, ಇವತ್ತು ಅಂಬೇಡ್ಕರ್ ಭವನದಲ್ಲಿ ಆಗ್ತಾಯಿದೆ. ಮುಂದೆ ನಾವು ಈ ಕಾರ್ಯಕ್ರಮ ಇನ್ನು 2 ತಿಂಗಳೆಲ್ಲ ಟೈಮ್ ತೊಗೊತೀನಿ ಅಂತ ಹೇಳ್ತಾ ಇದ್ದಾರೆ. 2 ತಿಂಗಳು ಕೊಟ್ಟರು ನಮ್ಮ ಹೋರಾಟ 2 ತಿಂಗಳು ನಾವು ಮಾಡೇ ಮಾಡ್ತಾ ಇರ್ತೀವಿ. ಇವತ್ತು ಏನಾಗುತ್ತೋ ಈಗ ನಮ್ಮ ಒಂದು ಮಾದಿಗ ದಂಡೋರ ಪದಾಧಿಕಾರಿಗಳು ಬಂದಿದ್ದಾರೆ, ಅಲ್ಲಿ ಏನು ನಿರ್ಣಯ ತೊಗೊತಾರೆ, ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಮಾದಿಗ ಸಂಘಟನೆಗಳು ಬಂದಿದ್ದಾರೆ, ಏನು ನಿರ್ಣಯ ತೊಗೊತಾರೆ ನೋಡೋಣ. ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಫ್ರೀಡಮ್ ಪಾರ್ಕಲ್ಲಿ ಹೋರಾಟವನ್ನು ನಿಲ್ಲಿಸಲ್ಲ. ಅವ್ರು 2 ತಿಂಗಳಲ್ಲ 3 ತಿಂಗಳಲ್ಲಿ ಅದು ಕಂಟಿನ್ಯೂ ಆಗ್ತಾ ಇರ್ತದೆ. ನ್ಯಾಯ ಸಿಗೋವರೆಗೂ ಮಾದಿಗರಿಗೆ ಅಲ್ಲಿ ವೇದಿಕೆಯನ್ನು ಖಾಲಿ ಮಾಡಲ್ಲ. ಮತ್ತು ಇನ್ನೂ ಹಲವಾರು ಕಾರ್ಯಕ್ರಮ ಮಾಡ್ತೀವಿ. ಇನ್ನೇನು ಜನವರಿ ಜನವರಿಯಿಂದ ನಡ್ಕೊಂಬರ್ತಾ ಇದೆ ಈ ಹೋರಾಟಗಳು. ಈಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನು ಡಿಸೆಂಬರ್ ಗಂಟ ನಡೀಬೋದು, ಇನ್ನು ಬರೋ ತಿಂಗಳ ಗಂಟ ನಡೀಬೋದು.
ಹೌದು.
ಎಲ್ಲಿ ಗಂಟ ನಡೀತದ ನಮ್ಮ ನ್ಯಾಯ ಸಿಗೋವರೆಗೂ ಹೋರಾಟ ಮುಂದುವರಿಸ್ತೀವಿ ಅಂತ.
ಸರ್, ಮುಖ್ಯಮಂತ್ರಿನೂ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇದ್ದಾರೆ.
Madam madam madam
sir, ಮುಖ್ಯಮಂತ್ರಿ ನೀವು ಭೇಟಿ ಆದರೂ ಸಹ ಮಧ್ಯಂತರ ಅವರು ವರದಿ ಕೊಡ್ತಾರೆ ಬಿಟ್ಟರೆ ಬೇರೆ ಇನ್ಯಾವ ವರದಿಗಳು ಕೊಡೋಕೆ ಬರಲ್ಲ ಅವರು.
ನಿಮ್ಮ ಮೊಬೈಲ್.
ಹ್ಞೂ.
ಯಾವ ರೀತಿ ಕೊಡ್ತಾರೆ? ಅಲ್ಲಿರೋದು ಇದು ಮಾಡ್ತಾರೆ, ಈಗ ಅಲ್ಲಿ ಗೊಂದಲಗಳಿದೆ ಅಂತ ಹೇಳ್ತಾರೆ.
ಕೊಡೋಣ.
ಆದಿ ಆಂಧ್ರ, ಆದಿ ಕರ್ನಾಟಕ ಮತ್ತು ಆದಿ ಕರ್ನಾಟಕ ಅಂತ ಇಲ್ದೆಲ್ಲ ಗೊಂದಲಗಳು ಮಾಡ್ತಾರೆ. ಆ ಗೊಂದಲಗಳೆಲ್ಲ ಆಶ್ವಾಸನೆ ಕೊಡೋಕ್ಕಾಗಲ್ಲ. ಈಗ ಸಿದ್ದರಾಮಯ್ಯ ಏನೇನು ಮಾಡೋ ಕಾಲಾವಕಾಶ ಬೇಕು, ಆ ಕಾಲಾವಕಾಶ ಪ್ರಕಾರ ಅವರು ಮಾಡೋದಕ್ಕೂ ಆಗಲ್ಲ. ಯಾಕಂದ್ರೆ ನಿಮ್ಮೇಲೆ ಅಮೆಂಡ್ಮೆಂಟ್ ಮಾಡಿಬಿಡ್ಲಿ, ಏನಾಗ್ಬಿಡ್ತದೆ?
ಹ್ಞೂ. ಹ್ಞೂ.
ಆಯ್ತು, ಬಂದಾದ್ಮೇಲೆ ನಾವೇ ವಾಪಸ್ ಕೊಡ್ತೀವಿ, ನಮಗೇನು 1% ಕಮ್ಮಿನೇ ಕೊಡಲಿ, ಈಗ ಮಾಡೋದು ಮಾಡಿಬಿಡ್ಲಿ.
ಹ್ಞೂ.
ಅದು ಅಷ್ಟೇ ನಾವು ಕೇಳ್ತಾ ಇರೋದು.
ಹ್ಞೂ.
ಈಗ ಅದುವರೆಗೂ ನಾವು ಯಾವುದೋ ಬ್ಲ್ಯಾಕ್ ಲಾಕ್ ಹುದ್ದೆಗಳು ತುಂಬಲ್ಲ ಅಂತ ತುಂಬಬಾರ್ದು, ಅದು ಹಂಗೆ ಇಡಿ. ಈಗ ನಮ್ಗೆ ಬೇರೆದು ಯಾರು ಇದು ಮಾಡ್ಕೊಳ್ಳಪ್ಪ, ನಮ್ಗೆ 6% ಮಾದಿರು ಕೊಟ್ಬಿಡಪ್ಪ ನೀನು, ನಾನು ನಿಮ್ಮನೇನು ಕೇಳ್ತಾ ಇಲ್ಲ, ನಮ್ಗೆ ಕೊಟ್ಬಿಡಿ. ಆ ಬೇರೆ ಬೇಕಾದ್ರೆ ಇಟ್ಕೊಂಡು ಆಮೇಲೆ ನೀವು ಮಾಡ್ಕೊಳ್ಳಿ, ನಮ್ಮ ಮಾದಿಗೆ ಕೊಟ್ಬಿಡಿ.
ಸರಿ.
ನಮಗೆ ಕಷ್ಟ ಇದೆ, ನಮ್ಗೆ ಕೊಡಿ. ನೀವು ಹಸುವಾಗ್ತದೆ, ಹಾಲು ಕೇಳ್ತಾ ಇದ್ವಿ, ಹಾಲು ಕೊಟ್ಬಿಟ್ಟು ನಾವು ಸ್ವಲ್ಪ ತೆಪ್ಪವಾಗಿರ್ತೀವಿ, ನಮ್ಗೆ ಕೊಡಿ, ಬೇರೆದು ನಾವೇನು ಕೇಳ್ತಾ ಇಲ್ಲ.
ಹ್ಞೂ. ನಮ್ಮದೆಲ್ಲ.
ಇದು ಇಷ್ಟಕ್ಕೆ ನಾವು ಇದು ಮಾಡ್ತಾಯಿದ್ದೀವಿ.
ಧನ್ಯವಾದ.
ನಾವು ಆಮೇಲೆ ನಮ್ಮ ಹೋರಾಟ ಇಷ್ಟಕ್ಕೆ ನಿಲ್ಸೋಕೆ ಹೋಗಲ್ಲ, ಹೋರಾಟ ಮುಂದುವರಿಸ್ತಿದ್ವಿ.
ಮಾಡ್ತಾರೆ.
ಇವತ್ತು ಮಾದಿಗ ದಂಡೋರಿಂದನೂ ಬೆಂಬಲ ಇದೆ, ಪಾಪ ಅವರು ಸುಮಾರು ವರ್ಷದಿಂದ ಹೋರಾಟ ಮಾಡೋರು. ಇವತ್ತು ಆಂಧ್ರದಿಂದ ಬಂದಿದ್ದಾರೆ ನಮ್ಮ ರಾಷ್ಟ್ರೀಯ ನಾಯಕರು ಮಂದಕೃಷ್ಣ ಅಣ್ಣವರು, ಅವ್ರಿಗೆ ನಾವು ಚಿರಋಣಿ ಆಗ್ತೀವಿ. ನಮ್ಮ ಎಲ್ಲ ನಮ್ಮ ಕರ್ನಾಟಕ ಪರವಾಗಿ ಅವರಿಗೆ ಹೃದಯಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತೀವಿ. CM ಹತ್ರ ಹೋಗಿ ಮಾತಾಡ್ಕೊಂಬರಲಿ, ನಮ್ಮ ನ್ಯಾಯ ಕೊಟ್ಬಿಟ್ಟು ಹೋಗಲಿ ಅಂತೇಳಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರಲ್ಲಿ, ಜಗಜೀವರಾಮರಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ.
Sir,
ಧನ್ಯವಾದ.
ಜೈ ಭೀಮ್, ಜೈ Bharat, ಜೈ ಅಂಬೇಡ್ಕರ್.
backlog ಹುದ್ದೆಗಳದ್ದು ಭಾಳಷ್ಟು ಕನ್ಫ್ಯೂಷನ್ಸ್ ಮಾಡ್ತಾ ಇದ್ದಾರಲ್ಲ ಸರ್ ಕೆಲವೊಂದು ವರ್ಗ.
ಇಲ್ಲ ಇಲ್ಲ, ಮೊನ್ನೆನೇ ಅನೌನ್ಸ್ ಮಾಡಿಬಿಡ್ತಾ ಇದ್ರು. ಈಗ ನೆನ್ನೆ ಸ್ಟೇಟ್ಮೆಂಟ್ ಕೊಟ್ಟಿರೋದ್ರಿಂದ ಹಂಗೇನಿದೆ ಅಂತಂದರೆ ಮಾದೇವಪ್ಪನವ್ರು ರಾಜೀನಾಮೆ ಕೊಡಬೇಕಾಗುತ್ತೆ.
ಹ್ಞೂ.
ಅದು ಗ್ಯಾರಂಟಿ. ಅವರು ಸಮಾಜ ಕಲ್ಯಾಣದ ಸಚಿವರವರು ರಾಜೀನಾಮೆ ಕೊಡಿಸ್ತೀವಿ, ಸುಮ್ಮನೆ ಅಂತ ಕುತ್ಕೊಳಲ್ಲ.
ಹ್ಞೂ.
ಆಮೇಲೆ ಎಲ್ಲೆಲ್ಲಿ ಓಡಾಡ್ತಾರೋ ಧಿಕ್ಕಾರಗಳು ಕರಿತೀವಿ. ಸುಮ್ಮನೆ ಕುತ್ಕೊಂಡಂಥ ಮಾದಿಗ ಸಮುದಾಯ ಇಲ್ಲ, ಹೋರಾಟ ಮಾಡೋ ಸಮುದಾಯ. ಹೋರಾಟದಿಂದ ನಾವು ನ್ಯಾಯಕ್ಕಾಗಿ ನಮ್ಮ ಸಮುದಾಯ ನಾವು ಕುತ್ಕೊಂಡು ನಾವು ಸುಖ ಮಾಡ್ತೀವಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.